ಅಭ್ಯಾಸ 13.2ರ ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಈ ದತ್ತಾಂಶದ ಬಹುಲಕವನ್ನು ಕಂಡುಹಿಡಿ. ಈ ದತ್ತಾಂಶದ ಬಹುಲಕ ಕಂಡುಹಿಡಬೇಕಂದ್ರೆ ಬಹುಲಕದ ಸೂತ್ರವೇನು? L plus F1 minus F naught divided by 2 F1 minus F naught minus F2 bracket complete into H. ಈಗ ನಾವೇನ್ ಮಾಡ್ಬೇಕಂದ್ರೆ ಈ ಬಹುಲಕ ಎಂಬ ಫಾರ್ಮುಲಾದಲ್ಲಿ ಬರುವಂತ ಈ ಎಲ್ಲಾ ವ್ಯಾಲ್ಯೂಸ್ಗಳನ್ನ ಇಲ್ಲಿ ಬರ್ಕೋಬೇಕು. ಬರ್ಕೊಂಡು ಏನ್ ಮಾಡೋಣ ಅಂದ್ರೆ ಈ ಫಾರ್ಮುಲಾದಾಗ ಹಾಕಿ ಬಹುಲಕವನ್ನು ಕಂಡುಹಿಡಿಬೇಕು. ಹಾಗಾದ್ರೆ ಮೊದಲು ಏನ್ ಮಾಡ್ಬೇಕಂದ್ರೆ F1 ಕಂಡುಹಿಡಿಬೇಕು. F1 ಅಂದರೆ ಏನು? ಈ ಏನು ಆವೃತ್ತಿ ಇದೆಯಲ್ಲ, ಆವೃತ್ತಿಯ ಮ್ಯಾಕ್ಸಿಮಮ್ ವ್ಯಾಲ್ಯೂ F1. ಹಾಗಂದ್ರೆ 6, 11, 21, 23, 14, 5ರಲ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇದಲ್ಲ 23 ಮ್ಯಾಕ್ಸಿಮಮ್ ವ್ಯಾಲ್ಯೂ. 23 ಮ್ಯಾಕ್ಸಿಮಮ್ ಐತಂದ್ರೆ F1 ಏನಾಗುತ್ತೆ ಹೇಳ್ರಿ? 23. ಹಂಗಂದ್ರೆ 23ರ ಹಿಂದಿನ ಸಂಖ್ಯೆ 21, that is F naught. 23ರ ಮುಂದಿನ ಸಂಖ್ಯೆ 14, that is F2. ಮತ್ತೆ ಎಲ್ ಕಂಡುಹಿಡಿಬೇಕು. ಎಲ್ ಅಂದ್ರೆ ಏನು? ಮ್ಯಾಕ್ಸಿಮಮ್ ಎಫ್ 23ದಲ್ಲ, ಆ 23ರ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ. ಕೆಳಮಿತಿ ಎಷ್ಟು? 35. ಅಂದ್ರೆ ಎಲ್ ಅಂದ್ರೆ ಎಷ್ಟು? 35. L, F naught, F1, F2 ಮತ್ತು ಎಚ್ ಗಳನ್ನ ಕಂಡುಹಿಡಿಯೋದನ್ನ ನಾ ಇಂಟ್ರೊಡಕ್ಷನ್ ಪಾರ್ಟ್ ಒಳಗೂ ನಾ ಹೇಳೇನಿ, ಎಕ್ಸಾಂಪಲ್ ಸಾಲ್ವ್ ಮಾಡೋದು ಹೇಳೇನಲ್ಲ. ಈಗ ನೆಕ್ಸ್ಟ್ ಎಕ್ಸರ್ಸೈಸ್ನಾಗ ನೀವು ಒಂದ್ಸರಿ ಒಂದು ಕ್ವಶನ್ ಇಂದ ನೀವು ಇದೆಲ್ಲ ವ್ಯಾಲ್ಯೂಸ್ಗಳನ್ನ ಫೈಂಡ್ ಔಟ್ ಮಾಡಿ ನೋಡ್ಕೊಂಡ್ರೆ ಉಳಿದೆಲ್ಲಾ ಪ್ರಶ್ನೆಗಳನ್ನ ನೀವೇ ಸಾಲ್ವ್ ಮಾಡಿ. ಲಾಸ್ಟ್ ಒಂದು ಏನಪ್ಪ, ಎಚ್ ನ ಬೆಲೆ ಕಂಡುಹಿಡಿಯೋದು. ಎಚ್ ಅಂದ್ರೆ ಏನು? ಈ ವರ್ಗಾಂತರ ಇದೆಲ್ಲ, ರೇಂಜ್ ಐತಲ್ಲ, ಇದು ಎಷ್ಟೆಷ್ಟು ಹೆಚ್ಚಿಗೆ ಆಗತ್ತೆ? ಹಂಗ 5ರಿಂದ 15 ಆಗ್ಬೇಕಂದ್ರೆ 10 ಹೆಚ್ಚಿಗೆ ಆಗತ್ತೆ. 15ಕ್ಕೆ 10 ಕೂಡಿಸಿ 25, ಹಂಗಂದ್ರೆ 10 ಹೆಚ್ಚಿಗೆ ಆಗತ್ತೆ. ಅಂದ್ರೆ ಎಚ್ ಅಂದ್ರೆ ಎಷ್ಟು? ಈ ರೀತಿ ನೀವು ಎಲ್ಲಾ ಬೆಲೆಗಳನ್ನು ಕಂಡುಹಿಡಿದ್ರಲ್ಲ, ಈ ಫಾರ್ಮುಲಾದಾಗ ಹಾಕ್ಬೇಕು. ಈ ಫಾರ್ಮುಲಾನು ನೆನ್ಪಿಡ್ರಿ. ನೆಕ್ಸ್ಟ್ ಎಲ್ ವ್ಯಾಲ್ಯೂ ಏನಪ್ಪ? 35. ಎಲ್ ಅಂದ್ರೆ 35. 35 plus F1 ಅಂದ್ರೆ 23. 23 ಮೈನಸ್ ಎಫ್ not 21 divided by 2 F1 ಅಂದ್ರೆ 2 ಇಂಟು F1. 23 46. F1 ಅಂದ್ರೆ 23 ಐತಿ. 23 ಎಷ್ಟಪ್ಪ? 46. ಮೈನಸ್ ಎಫ್ not ಅಂದ್ರೆ ಎಷ್ಟು? 21. F2 ಅಂದ್ರೆ ಎಷ್ಟು? 14. ಇಂಟು ಎಚ್ ಅಂದ್ರೆ 10. ಕ್ಲಿಯರ್ ಆಗಿದೆ? ನೆಕ್ಸ್ಟ್ 35 ಪ್ಲಸ್ 23ರಲ್ಲಿ 21 ಕಳೆದ್ರೆ, 23ರೊಳಗ 21 ಕಳೆದ್ರೆ 2. ನೆಕ್ಸ್ಟ್ 46ರೊಳಗ 21 ಕಳೆರಿ, ಎಷ್ಟು ಉತ್ತರ ಬರ್ತೈತೆ ಅಂದ್ರ 25. ನಾಲ್ಕರಾಗ ಎರಡು ಕಳೆದ್ರೆ ಎರಡು, ಆರಾಗ ಒಂದು ಕಳೆದ್ರೆ 25. ಮತ್ತೆ 25ರಾಗ 14 ಕಳೀರಿ. ಐದರಾಗ ನಾಲ್ಕು ಕಳೆದ್ರೆ ಒಂದು, ಎರಡರಾಗ ಒಂದು ಕಳೆದ್ರೆ ಒಂದು, ಎಷ್ಟು? 11. ತಿಳಿತ? 26ರೊಳಗ, 46ರೊಳಗ 21 ಕಳೀರಿ, ಮತ್ತೆ 21ರಾಗ 14 ಕಳೀರಿ, 11 ಇಂಟು ಎಷ್ಟು ಹೇಳ್ರಿ? 10. ನೆಕ್ಸ್ಟ್ ಏನ್ ಮಾಡೋಣಪ್ಪ?
ಈ 11 10 ಏನು ಕ್ಯಾನ್ಸಲೇಷನ್ ಆಗಲ್ಲ. ಇದನ್ನ 35ಕ್ಕೆ 35 ಹೇಳ್ರಿ, ಪ್ಲಸ್ 35ಕ್ಕೆ 35 ಪ್ಲಸ್ ಹತ್ತೇಳೆ 20, 20 ಡಿವೈಡೆಡ್ ಬೈ ಬುಡ್ಕಿ 11.
70.
ಈ 20 ಬೈ 11 ದಶಮಾಂಶ ಬರ್ತದೆ. 20 ಬೈ 11 ದಶಮಾಂಶ ಯಾವ ರೀತಿ ಬರ್ತೀರಿ? 11 ಕೆಳಗೆಲ್ಲ ಹೊರಗೆ ಹಚ್ಚಬೇಕು, ಮತ್ತೆ 20ನ್ನ ಒಳಗೆ ಹಚ್ಚಬೇಕು. ಅವಾಗ ಏನಾಗುತ್ತೆ ಹೇಳ್ರಿ? 11 ಒಂದ್ಲೆ 11, 20ರಾಗ 11 ಕಳೆದ್ರೆ ಎಷ್ಟು?
9.
9. ಮತ್ತೆ ಪಾಯಿಂಟ್ ಕೊಟ್ಟು ಏನು ಮಾಡ್ಬೇಕು? 0. 11 ಎಂಟ್ಲೆ 88, ಎಷ್ಟು ಉಳಿತು? 2 ಉಳಿತು. ಮತ್ತೆ 0. ಒಂದ್ಸರಿ ಪಾಯಿಂಟ್ ಕೊಟ್ಟರೆ ತಳಗೆ 0 ಕೊಡ್ಬೇಕು. 11 ಒಂದೇ 11, 1.81, 1 ಪಾಯಿಂಟ್ ಎಷ್ಟು?
8.
81. ಎದ್ರದ್ದು ಬೆಲೆ 1.81 ಅನ್ನೋದು 25 ಬೈ 11ರ ಬೆಲೆ 1.81. ನೆಕ್ಸ್ಟ್ 30ಕ್ಕೆ 1 ಕೂಡಿಸ್ರಿ, 35ಕ್ಕೆ 1 ಕೂಡಿಸ್ರಿ, 36.85.
30. 8 1.
ಇದು ಬಹುಲಕ.
8 1.
ಕ್ಲಿಯರ್ ಆಗಿದೆ? 35 ಪ್ಲಸ್ 1 36, ಇಲ್ಲಿ ಎಷ್ಟು ಬಂದೈತಿ? 8 1 ಬಂದೈತಲ್ಲ, ಇದು 8 1, 1.81 ಸೇರಿಸಿದ್ರೆ ಇಲ್ಲಿ ಎಷ್ಟು ಆಗುತ್ತೆ?
8 1.
36.81. ಇದು ಬಹುಲಕ. ಕ್ಲಿಯರ್ ಆಗೈತಾ ಇದು? ಆನ್ಸರ್ ಚೆಕ್ ಮಾಡಿ ಒಂದ್ಸರಿ ಕನ್ಫರ್ಮ್ ಮಾಡಿ. ಮೊದಲನೇ ಪ್ರಶ್ನೆಯ ಏನ್ ದತ್ತಾಂಶ ಕೊಟ್ಟಾನಲ್ಪ, ಅದ್ರದ್ದು ಆಲ್ರೆಡಿ ಬಹುಲಕ ಕಂಡುಹಿಡಿದಿರಿ. ಈಗ ಅದೇ ದತ್ತಾಂಶದ ಸರಾಸರಿಯನ್ನು ಕೂಡ ಕಂಡುಹಿಡಿದು ಆ ಎರಡೂ ಬೆಲೆಗಳನ್ನ ಹೋಲಿಕೆ ಮಾಡಂತ ಹೇಳ. ಅಂದ್ರೆ ಎರಡೂ ಆನ್ಸರ್ಸ್ಗಳು ನಿಯರ್ ಬರ್ತಾವ ಅಥವಾ ಬಹಳ ವೇರಿಯೇಷನ್ಸ್ ಇರ್ತಾವ ಅಂತ ಚೆಕ್ ಮಾಡ್ಬೇಕು. ಹಾಗಾದ್ರೆ ಈ ಮೊದಲನೇ ಪ್ರಶ್ನೆಯ ದತ್ತಾಂಶದ ಸರಾಸರಿ ಮೀನನ್ನ ಫೈಂಡ್ ಔಟ್ ಮಾಡೋದು ಯಾವ ರೀತಿಪ್ಪ? ಈಗ ರೇಂಜ್ ಕೊಟ್ಟಾನ, ವರ್ಗಾಂತರ ಕೊಟ್ಟಾನ, ಆವೃತ್ತಿ ಫ್ರೀಕ್ವೆನ್ಸಿ ಕೊಟ್ಟಾನ, ನಾವೇನ್ ಮಾಡ್ಬೇಕು? ಎಕ್ಸ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡ್ಬೇಕು. ಯಾವ ರೀತಿ ಎಕ್ಸ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡ್ತೀರಿ? ಕೆಳ ಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡ್ ಬೈ 2. 15 ಪ್ಲಸ್ 5 20, 20ರ ಅರ್ಧ ಎಷ್ಟು? 10. 15 ಪ್ಲಸ್ 5 20, 20ರ ಅರ್ಧ 10, 25 15 ಎಷ್ಟು? 25, 30, 40, ಅದರ ಅರ್ಧ ಎಷ್ಟು? 20. ನೆಕ್ಸ್ಟ್ 10, 20, 30, 40, 50 ಮತ್ತು 60. ಒಂದು ಪ್ಯಾಟರ್ನ್ ಸಿಕ್ತಂದ್ರೆ ಅದೇ ಪ್ಯಾಟರ್ನ್ ಫಾಲೋ ಮಾಡ್ಕೊಂಡು ನೀವೇನ್ ಮಾಡ್ಬೇಕು? ಎಕ್ಸ್ ಬೆಲೆಗಳನ್ನ ಬರ್ಕೊಂಡು. ತೀಟ ತಿಳಿಲಿಲ್ಲ, ಅಕಸ್ಮಾತ್ ಗೊತ್ತಾಗಿಲ್ಲ ಅಂದ್ರೆ 65 ಮತ್ತು 55 ಎಷ್ಟಾಗುತ್ತೆ ಅಂದ್ರೆ 120 ಆಗುತ್ತೆ. 120ರ ಅರ್ಧ ಎಷ್ಟು? 60. ಕ್ಲಿಯರ್ ಆಗುತ್ತಾ? ನೆಕ್ಸ್ಟ್ ಈಗ ಎಫ್ ಸಿಕ್ಕೈತಿ, ಈಗ ಎಕ್ಸ್ ಗೆ ಮಲ್ಟಿಪ್ಲೈ ಮಾಡ್ಬೇಕು. 6 ಹತ್ತಲೆ 60, 11 ಏಳೆ 22, 220, 21 ಮೂರ್ಲೆ ಎಷ್ಟು? 63, 630 ಆಗಲ್ಲ. 21 ಮೂರ್ಲೆ 63, 630, 23 ನಾಲ್ಕಲ್ಲಿ ಎಷ್ಟಾಗುತ್ತೆ? 4 ಮೂರ್ಲೆ 12, ಕೆಲವು ಬಂತು 4 ಏಳು 8 1 9, 920. ಮತ್ತೆ 5 ನಾಲ್ಕಲ್ಲಿ 20, ಕೆಲವು ಎರಡು 5 1 5, 15, 14 ಎಲ್ಲಿ 70, 700 ಆಯ್ತು. ನೆಕ್ಸ್ಟ್ 6 ಎಲ್ಲಿ 30 ಅಂದ್ರೆ 300. ಇದು ಎಫ್ ಎಕ್ಸ್. ನೀವೇನ್ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಅಷ್ಟನ್ನೇ ಆಡ್ ಮಾಡ್ಬೇಕು. ಅವಾಗ ಸಿಗ್ಮಾ ಎಫ್ ಎಕ್ಸ್ ಸಿಗುತ್ತಾ, ಮತ್ತೆ ಎಫ್ ಅನ್ನ ಆಡ್ ಮಾಡಿದ್ರೆ ಸಿಗ್ಮಾ ಎಫ್ ಸಿಗುತ್ತಾ. ಸರಾಸರಿ ಫಾರ್ಮುಲಾ ಏನು? X bar is equal to sigma F X divided by sigma F. ಈಗ ನಿಮ್ ಕೆಲಸ ಏನಂದ್ರೆ ಇವನ್ನಷ್ಟನ್ನು ಆಡ್ ಮಾಡಿ ನನಗೆ ಆನ್ಸರ್ ಏನ್ ಮಾಡ್ಬೇಕು ನೀವು ಹೇಳ್ಬೇಕು.
ಆಡ್ ಮಾಡಿದ ಆನ್ಸರ್ ಬರ್ದೆ ನೋಡ್ರಪ್ಪ. ಎಫ್ ಎಕ್ಸ್ ಅನ್ನ ಅಷ್ಟು ಕೂಡಿಸಿದ್ರೆ ಎಷ್ಟು ಬರ್ತದೆ? 2830. ಮತ್ತೆ ಎಫ್ ಅನ್ನ ಅಷ್ಟು ಆಡ್ ಮಾಡಿದ್ರೆ 80 ಬರ್ತದೆ. ಇದನ್ನು ಭಾಗಾಕಾರ ಮಾಡೋದು X bar is equal to sigma F X ಅಂದ್ರೆ 2830 ಮತ್ತೆ ಸಿಗ್ಮಾ ಎಫ್ ಅಂದ್ರೆ 80. 0 0 ಏನಾಗುತ್ತೆ? ಕ್ಯಾನ್ಸಲೇಷನ್ ಆಗುತ್ತೆ. 283 ಡಿವೈಡೆಡ್ ಬೈ 8, 283 ಡಿವೈಡೆಡ್ ಬೈ 8 ಅಂದ್ರೆ 8 ಮೂರ್ಲೆ 24, 28ರಾಗ 24 ನಾಲ್ಕಲ್ಲ, ಮೂರು ಉಳಿಸ್ಕೊಂಡು 8 ಮೂರ್ಲೆ 24 ಆಯ್ತು, 8 ನಾಲ್ಕು 32, 8 ಐದ್ಲೆ 40.
40.
ಎಷ್ಟು ಉಳಿತು? 3 ಉಳಿತು.
ಪಾಯಿಂಟ್
ಪಾಯಿಂಟ್ ಕೊಟ್ಟು 0. ಮತ್ತೆ 8 ಮೂರ್ಲೆ 24ನ, 8 ಮೂರ್ಲೆ 24, 30ರಾಗ 24 ಕಳೆದ್ರ 6, ಮತ್ತೆ 0, 8 6 48, 8 ಏಳೆ 56, 4, 8 ಐಲೆ 40.
8 3. ಹಾಂ. 6. ಪಾಯಿಂಟ್ 56.
ಅರ್ಥ ಆಗುತ್ತಲ್ಲ? ಎಷ್ಟು ಬರ್ತಿದೆ? X bar is 35.375. ಇದು ಸರಾಸರಿ. ಅರ್ಥ ಆಗತ್ತಾ? ಬಹುಲಕ ಎಷ್ಟು ಬಂದಿತ್ತಪ್ಪ? ಬಹುಲಕ ಎಷ್ಟು ಬಂದಿತ್ತು?
36.8.
36.81.
36.8 81.
ಬಹುಲಕ 36.81.
8 1. 8.
ಇದು ಬಹುಲಕ ಮತ್ತು ಇದು ಸರಾಸರಿ. ಅರ್ಥ ಆಗತ್ತಲ್ಲ? ನಿಯರ್ ವ್ಯಾಲ್ಯೂ ಅದಾವ, ಸ್ವಲ್ಪ ವೇರಿಯೇಷನ್ ಇದೆ. ಅರ್ಥ ಆಗತ್ತಲ್ಲ? ಇವನ್ನೆರಡು ಆನ್ಸರ್ ಬರ್ಕೋರಿ. ನೆಕ್ಸ್ಟ್ ಏನ್ ಮಾಡೋಣ ನಾವು? ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಈ ರೀತಿ ದತ್ತಾಂಶ ಕೊಟ್ಟಾಗ ಈ ಬೆಲೆಗಳನ್ನ ಕಂಡುಹಿಡಿದು ಬಹುಲಕ ಫಾರ್ಮುಲಾದಾಗ ನೀವು ಹಾಕಿ ಏನ್ ಮಾಡಬೇಕು? ಈ ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಯಬೇಕು. ಬಹುಲಕದ ಫಾರ್ಮುಲಾ ಏನ್ ಹೇಳ್ರಿ? L plus F1 minus F naught divided by 2 F1 minus F naught minus F2 bracket complete into H. ಹಾಗಾದ್ರೆ ಮೊದಲು ಏನು ಫೈಂಡ್ ಔಟ್ ಮಾಡಬೇಕು? F1 find out ಮಾಡಬೇಕು. F1 ಅಂದರೆ ಏನು? ಎಫ್ ನಲ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂ F1. ಇದರೆಲ್ಲಾದ್ರೂ ನೋಡಿದ್ರೆ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇದಲ್ಲ 61. ಹಾಗಾದ್ರೆ F1 ಎಷ್ಟು ಹೇಳ್ರಿ? 61. 61 ಹಿಂದಿನ ಬೆಲೆ ಎಷ್ಟು? 52. ಇದು ಎಫ್ not. ಮತ್ತೆ 61 ಮುಂದಿನ ಬೆಲೆ 38, F2 38. ಮತ್ತೆ ಎಲ್ ಬಹುಲಕ ಇರುವ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ ಎಷ್ಟಪ್ಪ? 60. 60 ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಹೇಳ್ರಿ? ಎಚ್ 0ರಿಂದ 20, 20ರಿಂದ 40 ಅಂದ್ರೆ ಎಷ್ಟು ಹೆಚ್ಚಿಗೆ ಆಗತ್ತೆ? 20 ಹೆಚ್ಚಿಗೆ. ಕ್ಲಿಯರ್ ಆಗತ್ತೆ? ಈ ಎಲ್ಲಾ ಬೆಲೆಗಳನ್ನ ಬರ್ಕೊಂಡು ಈ ಫಾರ್ಮುಲಾದಾಗ ಹಾಕ್ಬೇಕು. ಅವಾಗ ಎಲ್ ಅಂದರೆ 60 plus F1 minus F naught ಅಂದರೆ 61 ಮೈನಸ್ 52 ಡಿವೈಡೆಡ್ ಬೈ 2 ಇಂಟು 61 ಎಷ್ಟಾಗುತ್ತೆ? ಎರಡು ಒಂದೇ ಎರಡು ಆರ್ಲೆ 12, 122 ಆಗಲ್ಲ?
61 ಎರಡ್ಲೆ 61 ಎರಡ್ಲೆ 122 ಮೈನಸ್ ಎಫ್ not ಅಂದ್ರೆ 52 ಮೈನಸ್ ಎಫ್ ಟು ಅಂದ್ರೆ 38 ಬ್ರಾಕೆಟ್ ಕಂಪ್ಲೀಟ್.
38.
ಎಚ್ ಅಂದ್ರೆ ಎಷ್ಟು?
20.
20. ಇದು ಕ್ಲಿಯರ್ ಆಗೈತಲ್ಲ? ಈ ಸ್ಟೆಪ್ ಅರ್ಥ ಆಗಿರ್ಬೇಕು ನಿಮ್ಗೆ. ನೆಕ್ಸ್ಟ್ 60 ಪ್ಲಸ್ ನೀವೇನ್ ಮಾಡ್ಬೇಕಂದ್ರೆ 61ರಾಗ 52 ಕಳೆದ ಎಷ್ಟು ಉತ್ತರ ಬರ್ತೈತಿ ಅದನ್ನ ಬರೀಬೇಕು. ಮತ್ತೆ 122ರಾಗ 52 ಕಳಿಬೇಕು, ಬಂದ್ ಉತ್ತರದಾಗ ಮತ್ತೆ 38 ಕಳಿಬೇಕು. ಎಷ್ಟು ಬರುತ್ತೆ ನನಗೆ ಆನ್ಸರ್ ಹೇಳಿ ಕೇಳ್ರಿ. ಕಳೆದ ಆನ್ಸರ್ ಹಚ್ಚಿದ್ದೈತೆ ನೋಡ್ರಿ. 60 ಪ್ಲಸ್ 61ರಾಗ 52 ಕಳೆದ್ರೆ 9 ಅಂತ, 122ರಾಗ 52 ಕಳಿ, ಮತ್ತ ಬಂದ್ ಉತ್ತರದಾಗ 38 ಕಳೆದ್ರೆ ಉತ್ತರ ಎಷ್ಟು ಬರ್ತೈತೆ ಹೇಳ್ರಿ? 32. ಅರ್ಥ ಆಗತ್ತಲ್ಲ? ನೆಕ್ಸ್ಟ್ ಬ್ರಾಕೆಟ್ ಕಂಪ್ಲೀಟ್ ಇಂಟು 20. Next cancellation ಆಗತ್ತ ನೋಡ್ರಪ್ಪ. ನಾಲ್ಕೈದ್ಲೆ 20, ನಾಲ್ಕು ಎಂಟ್ಲೆ 30, ಡೈರೆಕ್ಟ್ ನಾಲ್ಕರಲ್ಲಿ ಹೋತು. ತಿಳಿತಾ ತಿಳಿಲ್ಲ? ಈಗ ನೆಕ್ಸ್ಟ್ ಏನ್ ಮಾಡೋಣ? Is equal to 60, 60ಕ್ಕೆ 60 plus ಇದು ಒಂಬತ್ತೈದು ಎಷ್ಟು? 45. ಒಂಬತ್ತೈದು 45 ಕೆಳಗೆ ಛೇದದಾಗ ಎಷ್ಟೈತಿ? 8. ಈಗ ಮತ್ತೆ ಈ 45 ಮತ್ತು 8 ಕಡ್ ತಗೋಲ್ಲ, ಬಟ್ ಇದನ್ನ ದಶಮಾಂಶದಾಗ ನಾವು ಪರಿವರ್ತನೆ ಮಾಡ್ಬೇಕು. ಯಾವ ರೀತಿ ಪರಿವರ್ತನೆ ಮಾಡ್ತೀರಿ? 45ನ್ನ ನೀವು ಹೊರಗಿಸ್ತೀರ, 8ನ್ನ ಒಳಗಿಸ್ತೀರಿ. ಎಂಟೈದು 40, ಎಂಟೈದೇ ಬರ್ತಲ್ಲಪ್ಪ, ಎಂಟೈದೇ 40, ಎಷ್ಟು ಉಳಿತು? 5. ಪಾಯಿಂಟ್ ಪುಟ್ 0, ಎಂಟು ಆರ್ಲೆ 48, 2 ಉಳಿತು, ಮತ್ತ 0, ಎಂಟೇಳೆ 16, 4 ಉಳಿತು, ಎಂಟೈದ್ಲೆ ಎಷ್ಟು ಬರ್ತಂದ್ರೆ 60 ಪ್ಲಸ್ 45 ಬೈ 8 ಅಂದ್ರೆ 5.625.
8.
60ಕ್ಕೆ 5 ಕೂಡಿಸಿ ಎಷ್ಟಾಗುತ್ತೆ?
65.
60ಕ್ಕೆ 5 ಕೂಡಿಸಿದ್ರೆ 65.625. ಇದು ಒಟ್ಟು ಬಹುಲಕ. ಚೆಕ್ ಮಾಡ್ರ ಆನ್ಸರ್. ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಈ ರೀತಿ ದತ್ತಾಂಶವಿದೆ. ಈ ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಬೇಕು, ಅದೇ ರೀತಿ ಸರಾಸರಿಯನ್ನು ಕಂಡುಹಿಡಿಬೇಕು. ಮೊದಲು ಏನ್ ಮಾಡೋಣ ಅಂದ್ರೆ ಬಹುಲಕ ಕಂಡುಹಿಡಿಯೋಣ. ಬಹುಲಕ ಕಂಡುಹಿಡಿಬೇಕಾದ್ರೆ ಫಾರ್ಮುಲಾ ಏನಿದೆ? L plus F1 minus F naught divided by 2 F1 minus F naught minus F2 bracket complete into H. ಇದು ಬಹುಲಕದ ಸೂತ್ರ ಇದು. ನೆಕ್ಸ್ಟ್ ಈ ಬಹುಲಕ ಸೂತ್ರದೊಳಗೆ ಬರುವಂತಹ ಈ ಬೆಲೆಗಳನ್ನ ಕಂಡುಹಿಡಿಯೋಣ. ಮೊದಲು ಏನ್ ಮಾಡೋಣ ಅಂದ್ರೆ F1 ಕಂಡುಹಿಡಿಯೋಣ. F1 ಅಂದ್ರೆ ಎಫ್ ಒಳಗಿರುವಂತಹ ಮ್ಯಾಕ್ಸಿಮಮ್ ಬೆಲೆ ಯಾವ್ದಪ್ಪ? 40. 40 ಮ್ಯಾಕ್ಸಿಮಮ್ ಬೆಲೆ. ಹಂಗಂದ್ರೆ ಇದೇ ಬಹುಲಕ ಇರುವಂತ ಮ್ಯಾಕ್ಸಿಮಮ್ ಬೆಲೆ 40. ಹಂಗಂದ್ರೆ F1 ಅಂದ್ರೆ 40. F1 40 ಅಂದ್ರೆ ಎಫ್ not ಅಂದ್ರೆ ಏನಾಗುತ್ತೆ ಅಂದ್ರೆ ಅದ್ರ ಹಿಂದಿನ ಬೆಲೆ ಎಷ್ಟು? 24. F2 40ರ ಮುಂದಿನ ಬೆಲೆ ಎಷ್ಟು? 33.
40ರ ಮುಂದಿನ ಬೆಲೆ 33, 40ರ ಹಿಂದಿನ ಬೆಲೆ 24. ಹಾಗಾದ್ರೆ ಇದು F1 ಆಗುತ್ತಾ, ಇದು F0 ಆಗುತ್ತಾ, ಇದು F2 ಆಗುತ್ತೆ. ನೆಕ್ಸ್ಟ್ ಏನ್ ಫೈಂಡ್ ಔಟ್ ಮಾಡ್ಬೇಕಂದ್ರಪ್ಪ, L and H.
L
L ಮತ್ತೆ ಎಚ್. ಎಲ್ ಅಂದ್ರೆ ಬಹುಲಕವಿರುವ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ. ಇದು ಬಹುಲಕ ಇದು, ಅದರ ವರ್ಗಾಂತರದ ಕೆಳಮಿತಿ ಎಷ್ಟು?
15
1500. ಕೆಳಮಿತಿ 1500. ನೆಕ್ಸ್ಟ್ ಎಚ್ ಅಂದ್ರೆ ಎಷ್ಟು ಹೆಚ್ಚಿಗೆ ಆಗತ್ತೈತಪ್ಪ?
5
500 ಹೆಚ್ಚಿಗೆ ಆಗತ್ತೈತೆ ಇಲ್ಲ? ಹಂಗಂದ್ರೆ ಎಚ್ ಅಂದ್ರೆ ಎಷ್ಟು?
3
500. ಈ ಬೆಲೆಗಳು ಸಿಕ್ಕು, ಈ ಬೆಲೆಗಳನ್ನ ಫಾರ್ಮುಲಾದಾಗ ನೀವು ಹಾಕ್ಬೇಕು. ಅವಾಗ ಏನಾಗುತ್ತೆ? ಬಹುಲಕ is equal to L plus L ಅಂದ್ರೆ ಎಷ್ಟು ನೋಡ್ರಿ?
15
ಎಲ್ ಅಂದ್ರೆ 1500 plus F1 minus F0 ಅಂದ್ರೆ 40 ಮೈನಸ್ 24 ಡಿವೈಡೆಡ್ ಬೈ 40 ಮೈನಸ್ 24 ಡಿವೈಡೆಡ್ ಬೈ 2 F1 ಅಂದ್ರೆ 2 ಇಂಟು 40, that is 80. 80 47 80 ಅಲ್ಲ, 47 80 ಮೈನಸ್ F0 ಅಂದ್ರೆ 24 ಮೈನಸ್ F2 ಅಂದ್ರೆ 33. Bracket complete. H ಅಂದ್ರೆ ಎಷ್ಟು?
5
500. ಈಗ ನನಗೇನು ಸಪ್ರೇಟ್ ಮಾಡಿ ಹೇಳ್ಬೇಕಂದ್ರೆ, ಕಳೆದು ಹೇಳ್ಬೇಕಂದ್ರೆ ನೀವು 1500 ಪ್ಲಸ್ 40ರಾಗ 24 ಕಳೀರಿ, ಎಷ್ಟು ಬರ್ತೇಳ್ರಿ? ಅದೊಂದು ಕಳೀರ, ಮತ್ತೆ 80ರಾಗ 24 ಮತ್ತೆ ಬಂದು ಉತ್ತರದಾಗ 33 ಕಳೀರಿ, ಎರಡರದ ಆನ್ಸರ್ ಹೇಳ್ರಿ ನನಗೆ ಎಷ್ಟು ಬರ್ತೈತೆ ಅಂತ ಹೇಳಿ ಹೇಳ್ರಿ.
44ರ 20.
1500ಕ್ಕೆ 1500 ಪ್ಲಸ್ 40ರಾಗ 24 ಕಳೆದ್ರೆ ಎಷ್ಟು ಅಂದ್ರೆ ನೀವು 16 ಅಂದ್ರಲ್ಲ, ಎಲ್ಲರ ಆನ್ಸರ್ 16 ಬಂದವು.
ಹಾಂ.
ಡಿವೈಡೆಡ್ ಬೈ 80ರಾಗ 24 ಕಳೆದು ಬಂದು ಉತ್ತರದಾಗ 33 ಕಳೆದ್ರೆ ಆನ್ಸರ್ ಎಷ್ಟು? 23. 23 ಕನ್ಫರ್ಮಾ? ಹಾಗಾದ್ರೆ 23 ಬ್ರಾಕೆಟ್ ಕಂಪ್ಲೀಟ್ ಇಂಟು ಎಚ್ ಅಂದ್ರೆ ಎಷ್ಟು? 500. ಈಗ ನೋಡ್ರಿ ತಮ್ಮ, ಇಲ್ಲಿ 500 ಮತ್ತು 23 ಕಟ್ತದಲ್ಲ ಇದು. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರ 1500ಗೆ 1500 ಬರೀ ಪ್ಲಸ್ ಈ 16 ಇಂಟು 500 ಮಲ್ಟಿಪ್ಲೈ ಮಾಡ್ಬೇಕು. ಅದು ಎಷ್ಟು ಸಾವಿರ ಆಗ್ತದೆ? 8000. 8000 ಡಿವೈಡೆಡ್ ಬೈ ಎಷ್ಟು? 23. ಕ್ಲಿಯರ್ ಆಗಿದೆ? 1500 1500 ಪ್ಲಸ್ 16 ಐದ್ಲೆ 80, ಎರಡು ಪೂಜೆ ಎಷ್ಟ? 8000 ಡಿವೈಡೆಡ್ ಬೈ ಕೆಳಗೆ 23. ಈಗ ಏನ್ ಮಾಡ್ಬೇಕಂದ್ರೆ 1500 1500 ತಮ್ಮ ಈ 8000 ಡಿವೈಡೆಡ್ ಬೈ 23 ದಶಮಾಂಶ ಪರಿವರ್ತನೆ ಮಾಡಬೇಕು. ನಾವು ಭಾಗಾಕಾರ ಮಾಡಿನೂ ದಶಮಾಂಶ ಪರಿವರ್ತನೆ ಮಾಡ್ಬೋದು. ಹೆಂಗ್ ಹೇಳ್ರಿ? 23 ಹೊರಗಚ್ಚೋದು, 8000 ಒಳಗಚ್ಚಿ ಭಾಗಾಕಾರ ಮಾಡೋದು. ಅಥವಾ ನೀವು ಡೈರೆಕ್ಟ್ ಏನ್ ಮಾಡ್ಬೇಕು? 8000 ಡಿವೈಡೆಡ್ ಬೈ ಎಷ್ಟು? 23. ನೀವು ಭಾಗಾಕಾರ ಮಾಡಿದ್ರೆ ಎಷ್ಟು ಬರ್ತಂದ್ರೆ ಅದು 347.826. 347.826 ಆನ್ಸರ್ ಬರ್ತೈತಿ. ನಿಮ್ ಕಡೆ ಟೈಮ್ ಇತ್ತಂದ್ರೆ ನೀವು ಭಾಗಾಕಾರ ಮಾಡಿ ನೀವೇ ಮಾಡ್ಬೋದು, ಈ ಆನ್ಸರ್ ತರ್ಬೋದು. ನೆಕ್ಸ್ಟ್ 1500ಕ್ಕೆ 347 ಕೂಡಿಸ್ಬೇಕು. 1500, 1500 ಐತಲ್ಲ, ಪ್ಲಸ್ ಎಷ್ಟು?
347.826.
347.826. ಇದರ ಆನ್ಸರ್ ಎಷ್ಟು ಬರ್ತದೆ ಅಂದ್ರೆ 1847.826. ಇದು ದತ್ತಾಂಶದ ಬಹುಲಕವಾಗಿದೆ. ಚೆಕ್ ಮಾಡೋ ಆನ್ಸರ್ ಕರೆಕ್ಟ್ ಐತಾ? ಈಗ ಇದೇ ದತ್ತಾಂಶದ ಏನ್ ಮಾಡೋಣ ಅಂದ್ರೆ ಸರಾಸರಿಯನ್ನು ಕೂಡ ಕಂಡುಹಿಡಿದು ಬರ್ಕೊರಿ. ಮೂರನೇ ಪ್ರಶ್ನೆಯಲ್ಲಿ ಕೊಟ್ಟಂತ ದತ್ತಾಂಶದ ಸರಾಸರಿಯನ್ನು ಕೂಡ ನೀವು ಕಂಡುಹಿಡಿಬೇಕು. ಹಾಗಾದ್ರೆ ನಾ ದತ್ತಾಂಶದಲ್ಲಿ ಏನ್ ಬರ್ದೇನೆ ಅಂದ್ರೆ ವರ್ಗಾಂತರವನ್ನು ಬರ್ದೇನೆ, ರೇಂಜ್ ಬರ್ದೇನೆ, ನೆಕ್ಸ್ಟ್ ಆವೃತ್ತಿ ಎಫ್ ನ ಬೆಲೆಗಳನ್ನು ಬರ್ದೇನೆ. ಈಗ ನೀವೇ ಮಾಡ್ಬೇಕಂದ್ರೆ ಈ ವರ್ಗಾಂತರದ ಸಹಾಯದಿಂದ ಈ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಬೇಕು. ಎಕ್ಸ್ ಅಂದ್ರೆ ಏನ? ಈ ವರ್ಗಾಂತರದ ಮಧ್ಯಬಿಂದು 1000 ಮತ್ತು 1500 ಮಧ್ಯಬಿಂದು ಯಾವ್ದಂದ್ರೆ 1250. ಯಾವ ರೀತಿ ಸಿಗುತ್ತಾ? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2 ಮಾಡಬೇಕು. 1000 ಪ್ಲಸ್ 1500 ಆಡ್ ಮಾಡಿದ್ರೆ ಅಂದ್ರೆ ಎಷ್ಟು ಆಗುತ್ತೆ ಅಂದ್ರೆ 2500 ಆಗುತ್ತೆ. ಆ 2500ರ ಮಧ್ಯ ಬೆಲೆ ಎಷ್ಟು ಅಂದ್ರೆ ಡಿವೈಡೆಡ್ ಬೈ 2 ಮಾಡಿದ್ರೆ 1250 ಸಿಗುತ್ತೆ. ನೆಕ್ಸ್ಟ್ ಅದೇ ರೀತಿ 1500 ಮತ್ತು 2000 ಮಧ್ಯ ಬಿಂದು 1750. ಅದೇ ರೀತಿ ನಾ ಏನ್ ಮಾಡಿದೆ ಅಂದ್ರೆ ಪ್ರತಿಯೊಂದು ವರ್ಗಾಂತರದ ಮಧ್ಯ ಬಿಂದು ಬರ್ತೀನಿ. 4000 ಮತ್ತು 4500 ನಡುವೆ ಬರ್ತೈತಿ 4250. ಮತ್ತೆ 4500 ಮತ್ತು 5000 ನಡುವೆ ಏನ್ ಬರ್ತೈತೆ ಅಂದ್ರೆ 4750. ಈ ಎಲ್ಲಾ ಎಕ್ಸ್ ನ ಬೆಲೆಗಳಿಗೆ ಈ ಎಲ್ಲಾ ಎಫ್ ನ ಬೆಲೆಗಳನ್ನ ಮಲ್ಟಿಪ್ಲೈ ಮಾಡಿದ್ರೆ, ಗುಣಿಸಿದ್ರೆ ನಿಮಗೆ ಎಫ್ ಎಕ್ಸ್ ಸಿಗುತ್ತೆ. ಎಫ್ ಎಕ್ಸ್ ನ ಅವಶ್ಯಕತೆ ಏನಿದೆ? ಈಗ ಸಿಗ್ಮಾ ಎಫ್ ಎಕ್ಸ್ ಬೇಕಲ್ಲ, ಅದಕ್ಕೆ ನೀವು ಎಫ್ ಇಂಟು ಎಕ್ಸ್ ಇಬ್ಬರನ್ನು ಮಲ್ಟಿಪ್ಲೈ ಮಾಡಬೇಕು. ಮಲ್ಟಿಪ್ಲೈ ಮಾಡಿ ಹೇಳ್ರಿ, ನಾವು ಉತ್ತರ ಬರ್ತೀನಿ, ಅಷ್ಟನ್ನೇ ಆಡ್ ಮಾಡೋಣ ಅಂತ. ಅವಾಗ ನಮ್ಗೆ ಏನ್ ಸಿಗುತ್ತೆ? ಸಿಗ್ಮಾ ಎಫ್ ಎಕ್ಸ್ ಸಿಗುತ್ತೆ. ಹೇಳ್ರಿ, ಮಲ್ಟಿಪ್ಲೈ ಮಾಡಿದ್ದು ಎಫ್ ಇಂಟು ಎಕ್ಸ್ ಮಲ್ಟಿಪ್ಲೈ ಮಾಡಿದ್ದು ಉತ್ತರ ಬರ್ದೆ ನಾನು. ಎಲ್ಲ ನೀವು ಹೇಳಿದ ಉತ್ತರ, ನೀವು ಹೇಳ್ದಾಗ ನಾವು ಅಷ್ಟು ಉತ್ತರಗಳನ್ನ ಬರ್ತೀನಿ. ಎಫ್ ಎಕ್ಸ್ ಗಳನ್ನ ಆಡ್ ಮಾಡಿದ್ರೆ ಎಷ್ಟು ಬರ್ತಂದ್ರೆ 5,32,000 ಎಷ್ಟು?
500.
500. ಮತ್ತೊಂದ್ಸರಿ ನೀವು ಆನ್ಸರ್ ಕನ್ಫರ್ಮ್ ಮಾಡ್ಕೊರಿ, ಇವನ್ನೆಲ್ಲ ಇದು ಮಲ್ಟಿಪ್ಲೈ ಮಾಡಿದ ಆನ್ಸರ್ ಕರೆಕ್ಟ್ ಅದಾವ ಇಲ್ಲ ಅಂತೇಳಿ. ಮತ್ತಷ್ಟು ಆಡ್ ಮಾಡಿದ್ರೆ ಎಷ್ಟು ಬರ್ತದೆ? 5,32,000 ಎಷ್ಟು?
500.
500. ಇದು ಸಿಗ್ಮಾ ಎಫ್ ಎಕ್ಸ್, ಇದು ಸಿಗ್ಮಾ ಎಫ್. ನೀವೇ ಮಾಡ್ಬೇಕಂದ್ರೆ ಎಕ್ಸ್ ಬಾರ್ ಫಾರ್ಮುಲಾದೊಳಗೆ ಸರಾಸರಿ ಫಾರ್ಮುಲಾದಾಗ ಇವನ್ನ ವ್ಯಾಲ್ಯೂಸ್ ಹಾಕ್ಬೇಕು. 5,32,500 ಡಿವೈಡೆಡ್ ಬೈ ಕೆಳಗೆ ಎಷ್ಟು ಐತಲ್ರಿ?
ಎರಡು.
200. ಈ 2020 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತಪ್ಪ. ಎರಡರಲ್ಲಿ ಏನ್ ಮಾಡ್ಬೇಕು? ಭಾಗಾಕಾರ ಮಾಡ್ಬೇಕು. ಎರಡೊಂದೇ ಎರಡು, ಎರಡು ಎರಡೇ ನಾಲ್ಕು, ಮತ್ತೆ ಒಂದು ಉಳಿತು.
ಎರಡು. ಎರಡು.
ಎರಡು ಆರ್ಲೆ 12, ಒಂದು ಉಳಿತು. ಎರಡು ಆರ್ಲೆ 12, ಎರಡು ಎರಡೇ ನಾಲ್ಕು, ಒಂದು ಉಳಿತು.
ಎರಡು. ಪಾಯಿಂಟ್.
ಎರಡು ಐದೇ X bar is equal to 2662.5.
ಐದು. ಐದು.
ಇದು ಸರಾಸರಿ. ಈಗ ನಾವೇನ್ ಮಾಡಿದ್ರೆ ಬಹುಲಕವನ್ನು ಕಂಡುಹಿಡಿದ್ವಿ, ಸರಾಸರಿಯನ್ನು ಕಂಡುಹಿಡಿದ್ವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಆದ್ಮೇಲೆ ಏನ್ ಮಾಡೋಣ? ನಾಲ್ಕನೇ ಪ್ರಶ್ನೆ ಹೋಗೋಣ. ನಾಲ್ಕನೇ ಪ್ರಶ್ನೆಯಲ್ಲಿ ಕೊಟ್ಟಂತ ದತ್ತಾಂಶದ ಬಹುಲಕವನ್ನು ಏನ್ ಮಾಡ್ಬೇಕು? ಕಂಡುಹಿಡಿಬೇಕು. ಹಾಗಾದ್ರೆ ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ಬಹುಲಕದ ಫಾರ್ಮುಲಾ ಈ ರೀತಿ ಬರ್ಕೊಂಡ್ರೆ, ಬರ್ಕೊಂಡ್ಮೇಲೆ ಏನ್ ಮಾಡ್ಬೇಕಂದ್ರೆ ಈ ಬೆಲೆಗಳನ್ನ ಕಂಡುಹಿಡಿಬೇಕು. ಯಾವ? F1, F0, F2, L ಮತ್ತೆ H. ಈ ಬೆಲೆಗಳನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಎಫ್ ಒಳಗಿರುವಂತಹ ಮ್ಯಾಕ್ಸಿಮಮ್ ಬೆಲೆ ಯಾವ್ದು ಹೇಳ್ರಿ? 10 ಅಲ್ಲಪ್ಪ. ಹಾಗಾದ್ರೆ ಇದೇ ಬಹುಲಕ ಇರುವಂತಹ ಒಂದು ಆವೃತ್ತಿ. ಹಾಗಾದ್ರೆ F1 ಎಷ್ಟಾಗುತ್ತೆ ಹೇಳ್ರಿ?
10. ಆ 10 ಎಂಬ ಹಿಂದಿನ ಸಂಖ್ಯೆ ಎಷ್ಟು? 9, that is F naught. ಮತ್ತೆ 10 ಎಂಬ ಮುಂದಿನ ಸಂಖ್ಯೆ ಎಷ್ಟು? 3, that is F2. L ಅಂದರೆ ಬಹುಲಕವಿರುವ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ. ಎಷ್ಟಪ್ಪ?
9,
30. ಎಚ್ ಅಂದ್ರೆ ಎಷ್ಟು ಹೆಚ್ಚಿಗೆ ಆಗೈತಿ?
5,
40ರಿಂದ 45 ಅಂದ್ರೆ ಐದೈದು ಹೆಚ್ಚಿಗೆ ಆಗೈತಿ. ಹಾಗಾದ್ರೆ ಎಚ್ ಅಂದ್ರೆ ಎಷ್ಟು?
5,
5. ಈ ಬೆಲೆಗಳನ್ನ ಬಹುಲಕದ ಫಾರ್ಮುಲಾದಾಗ ನೀವೇನ್ ಮಾಡ್ಬೇಕು? ಯೂಸ್ ಮಾಡ್ಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಬಹುಲಕದ ಫಾರ್ಮುಲಾದಾಗ ಯೂಸ್ ಮಾಡಿದ್ರೆ ಎಲ್ ಅಂದ್ರೆ 30, 30 plus bracket of F1 minus F naught ಅಂದರೆ 10 ಮೈನಸ್ 9 ಡಿವೈಡೆಡ್ ಬೈ 2 F1 ಅಂದ್ರೆ 2 ಹತ್ತೆ 20 ಮೈನಸ್ ಎಫ್ not ಅಂದ್ರೆ 9, F2 ಅಂದ್ರೆ 3, ಬ್ರಾಕೆಟ್ ಕಂಪ್ಲೀಟ್. ಎಚ್ ಅಂದ್ರೆ ಎಷ್ಟು? 5. ಕ್ಲಿಯರ್ ಆಗೈತಾ? ಈ ರೀತಿ ಆ ಬೆಲೆಗಳನ್ನ ನೀವೇನ್ ಮಾಡ್ಬೇಕು? ಇದ್ರೊಳಗೆ ಈ ಫಾರ್ಮುಲಾದ ಬರ್ಕೋಬೇಕು. ಎಲ್ ಅಂದ್ರೆ 30 ಪ್ಲಸ್ F1 ಅಂದ್ರೆ 10, F1 minus F naught ಅಂದ್ರೆ 10 ಮೈನಸ್ 9. ನೆಕ್ಸ್ಟ್ 2 ಇಂಟು F1 ಅಂದ್ರೆ 2 ಹತ್ತೆ 20 ಮೈನಸ್ ಎಫ್ not ಅಂದ್ರೆ 9 ಮೈನಸ್ F2 ಅಂದ್ರೆ 3 ಇಂಟು ಎಚ್. ಎಚ್ ಅಂದ್ರೆ ಎಷ್ಟು? 5. ಈ ರೀತಿ ಬರ್ಕೊಂಡು ನಾವು ಸಾಲ್ವ್ ಮಾಡೋಣ. 30 ಪ್ಲಸ್ 10ರಲ್ಲಿ 9 ಕಳೆದ್ರೆ 1, 10ರಲ್ಲಿ 9 ಕಳೆದ್ರೆ 1, 20ರಾಗ 9 ಕಳೆದ್ರೆ 11, 11ರಾಗ 3 ಕಳೆದ್ರೆ 8 ಇಂಟು ಎಷ್ಟು?
1, 8, 9, 5,
5. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ 30 ಪ್ಲಸ್ ಇದು ಐದು ಒಂದೇ ಐದು, ಐದು ಬೈ ಎಂಟು ಆಗಲ್ಲ ಇದು? ಈಗ ಐದು ಬೈ ಎಂಟನ್ನ ದಶಮಾಂಶದಾಗ ಸಾಲ್ವ್ ಮಾಡಿದ್ರೆ ಏನಾಗುತ್ತಂದ್ರೆ, ನನ್ನ ಮಾತು ಅರ್ಥ ಮಾಡ್ಕೊರಿ, 8 ಹೊರಗ 5 ಒಳಗ ಪಾಯಿಂಟ್ ಕೊಟ್ಟು 0 ಉಳಿಸ್ರಿ, 8 ಆರೇ 48, ಎಷ್ಟು ಉಳಿತು? 2 ಉಳಿತು. ಮತ್ತೆ 0, 8 ಏಳೆ 16, 4 ಉಳಿತು, 0, 8 ಐದೇ 40, 6 0.625. ಎದ್ರ ಬೆಲೆ ಹೇಳ್ರಿ? 0.625. 5 ಬೈ 8 ಅಂದ್ರೆ 0.625. ಇದನ್ನ 30ಗೆ ಆಡ್ ಮಾಡ್ರಿ. 30 ಪ್ಲಸ್ 0.625 ಎಷ್ಟಾಗುತ್ತದೆ? 30.625. ಇದು ಬಹುಲಕ. ಕ್ಲಿಯರ್ ಆಗೈತಾ? ಈಗ ಇದೇ ದತ್ತಾಂಶದ ಬಹುಲಕ ಅಷ್ಟೇ ಅಲ್ಲ, ನೀವೇನ್ ಮಾಡ್ಬೇಕಂದ್ರೆ ಈ ದತ್ತಾಂಶದ ಸರಾಸರಿಯನ್ನು ಕೂಡ ಕಂಡುಹಿಡಿಬೇಕು. ನೀವು ಸರಾಸರಿಯನ್ನು ಯಾವ ವಿಧಾನದಿಂದ ಕಂಡುಹಿಡಿರಿ? ನೇರ ವಿಧಾನ. ಫಾರ್ಮುಲಾ ಗೊತ್ತೈತಾ? Sigma F X divided by sigma. ಇದನ್ನ ಬರ್ಕೋರಿ, ನಾ ಸರಾಸರಿನ ಕಂಡುಹಿಡಿತೇನೆ. ನಾಲ್ಕನೇ ಪ್ರಶ್ನೆಯಲ್ಲಿ ಅದೇ ಕೊಟ್ಟಂತ ದತ್ತಾಂಶದ ಸರಾಸರಿಯನ್ನು ಕಂಡುಹಿಡಿಬೇಕು. ಈಗ ಆಲ್ರೆಡಿ ನಾವೇನ್ ಮಾಡೀವಿ? ಬಹುಲಕವನ್ನು ಕಂಡುಹಿಡಿದೇವಪ್ಪ. ಈಗ ಏನ್ ಮಾಡ್ಬೇಕು? ಸರಾಸರಿನ ಕಂಡುಹಿಡಿಬೇಕು. ಸರಾಸರಿ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಪ್ಪ? ವರ್ಗಾಂತರ ಎಫ್ ಆಸ್ it is, ಎರಡು ಕಾಲಮ್ ಸೇಮ್ ಅದಾವ. ನೀವೇ ಮಾಡ್ಬೇಕಂದ್ರೆ ಎಕ್ಸ್ ನ ಬೆಲೆಯನ್ನ ಬರ್ಕೋಬೇಕು. ಎಕ್ಸ್ ನ ಬೆಲೆ ಏನಿದು? ವರ್ಗಾಂತರದ ಮಧ್ಯಬಿಂದು. 15 ಮತ್ತು 20ರ ಮಧ್ಯಬಿಂದು ಎಷ್ಟು ಬರ್ತದೆ? 20 ಪ್ಲಸ್ 15 ಕೂಡಿಸ್ರಿ, 35 ಆಗುತ್ತೆ. 35 ಡಿವೈಡೆಡ್ ಬೈ 2 ಮಾಡಿದ್ರೆ ಎಷ್ಟು ಬರ್ತದೆ? 17.5. ಅದೇ ರೀತಿ 20 25ರ ಮಧ್ಯಬಿಂದು 22.5, 25 30ರ ಮಧ್ಯಬಿಂದು 27.5. ಏನ್ ಮಾಡ್ಬೇಕಂದ್ರೆ ನಾವು ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. 20ರದ 20 25 22.5, 25 30ರದ 27.5, 30 35 32.5. ಈ ಮಧ್ಯ ಬಿಂದುಗಳು ಎಕ್ಸ್ ನ ಬೆಲೆಗಳನ್ನ ಬರ್ಕೋಬೇಕಾ?
50 ಮತ್ತು 55ರ ಮಧ್ಯಬಿಂದು ಯಾವ್ದು? 52.5. ಅರ್ಥ ಆಗತ್ತಲ್ಲ? ಒಂದು ಪ್ಯಾಟರ್ನ್ ಫಾಲೋ ಮಾಡೋದು. ಆ ಪ್ಯಾಟರ್ನ್ ಒಳಗೆ ಎಕ್ಸ್ ನ ಬೆಲೆಗಳನ್ನ ಬರ್ಕೊಂಡು ಆ ಎಕ್ಸ್ ನ ಬೆಲೆಗಳನ್ನ ಎಫ್ ನ ಬೆಲೆಗಳಿಗೆ ಮಲ್ಟಿಪ್ಲೈ ಮಾಡ್ಬೇಕು. ಅವಾಗ F into X F X ಸಿಗುತ್ತೆ. F into X F X. ಅರ್ಥ ಆಗತ್ತಲ್ಲ? ಎರಡನ್ನು ಮಲ್ಟಿಪ್ಲೈ ಮಾಡ್ಕೊಂಡು ನೋಡ್ರಿ, 42.5 into 0 0, 47.5 into 0 0, 52.5 into 2 105. ಅರ್ಥ ಆಗುತ್ತಲ್ಲ? ಎಲ್ಲ ಮಲ್ಟಿಪ್ಲೈ ಮಾಡಿ ಹಚ್ಚಿದ್ದೈತಿ. ಆಮ್ಯಾಗ ಏನ್ ಮಾಡ್ಬೇಕಂದ್ರೆ ಎಫ್ ಅನ್ನ ಸಮ್ ಮಾಡ್ರಿ. ಅವಾಗ ಸಿಗ್ಮಾ ಎಫ್ ಸಿಗುತ್ತೆ. ಎಷ್ಟು ಸಿಗುತ್ತದೆ? 35. ಮತ್ತ ಎಫ್ ಎಕ್ಸ್ ಏನ್ ಸಿಗುತ್ತಲ್ಲಪ್ಪ, ಇದನ್ನ ಆಡ್ ಮಾಡ್ರಿ. ಅವಾಗ ನಿಮ್ಗೆ ಎಷ್ಟು ಬರ್ತೈತೆ ಅಂದ್ರೆ 1022.5. ಇದು ಸಿಗ್ಮಾ ಎಫ್ ಎಕ್ಸ್, ಇದು ಸಿಗ್ಮಾ ಎಫ್. ಸರಾಸರಿ ಕಂಡುಹಿಡಿಯುವಂತಹ ಸೂತ್ರ, ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವಂತಹ ಸೂತ್ರ ಏನಿದೆ? Sigma F X divided by sigma F. ಅವಾಗ X bar is equal to sigma F X ಎಷ್ಟು ಬರ್ತೈತಿ? 1022.5 ಡಿವೈಡೆಡ್ ಬೈ ಸಿಗ್ಮಾ ಎಫ್ ಎಷ್ಟು ಐತಿ? 35 ಐತಿ. ಮತ್ತೆ ಇತ್ತ ಡಿವೈಡೆಡ್ ಬೈ ಇತ್ತ ಭಾಗಾಕಾರ ಮಾಡಿದ್ರೆ ನಿಮ್ಗೆ ಉತ್ತರ ಎಷ್ಟು ಬರ್ತೈತಿ? 29.2. ಅರ್ಥ ಆಗತ್ತಲ್ಲ? ಅಕಸ್ಮಾತ್ ಭಾಗಾಕಾರ ಮಾಡೋದು ಗೊತ್ತಾಗಿಲ್ಲ ಅಂದ್ರೆ ಐದರಲ್ಲಿ ನೀವು ಕ್ಯಾನ್ಸಲ್ ಮಾಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ಒಂದ್ಸರಿ ಐದರಲ್ಲಿ ಕ್ಯಾನ್ಸಲ್ ಮಾಡ್ರಿ, ಒಂದ್ಸರಿ ಏಳರಲ್ಲಿ ಕ್ಯಾನ್ಸಲ್ ಮಾಡ್ರಿ. ನಿಮಗೆ ಫೈನಲ್ ಆನ್ಸರ್ ಎಷ್ಟು ಬರ್ತೈತಿ? 29 ಪಾಯಿಂಟ್ ಎಷ್ಟು? 2. ಕ್ಲಿಯರ್ ಆಗೈತಾ? ಈಗ ನಾವೇನ್ ಮಾಡಿದಂದ್ರೆ ನಾಲ್ಕನೇ ಪ್ರಶ್ನೆಯ ಸರಾಸರಿಯನ್ನು ಕೂಡ ಕಂಡುಹಿಡಿದ್ವಿ. ಈಗ ಐದನೇ ಪ್ರಶ್ನೆ ಮಾಡೋಣ, ಸಾಲ್ವ್ ಮಾಡೋಣ. ಫಸ್ಟ್ ಇನ್ ಬರ್ಕೋ. ಐದನೇ ಪ್ರಶ್ನೆ. ಐದನೇ ಪ್ರಶ್ನೆಯಲ್ಲಿ ಕೊಟ್ಟಂತ ದತ್ತಾಂಶದ ಬಹುಲಕವನ್ನ ಕಂಡುಹಿಡಿಬೇಕು. ಬಹುಲಕದ ಫಾರ್ಮುಲಾ ಆಲ್ರೆಡಿ ನಾ ಬರ್ದೇನೆ, ಜಸ್ಟ್ ಈ ಬೆಲೆಗಳನ್ನ ಬರ್ಕೋಬೇಕು. ಹಾಗಾದ್ರೆ ಎಫ್ ಒನ್ ನ ಬೆಲೆಗಳನ್ನ ಯಾವ ರೀತಿ ಕಂಡುಹಿಡಿತೀರಿ? ಎಫ್ ನಲ್ಲಿರುವಂತಹ ಮ್ಯಾಕ್ಸಿಮಮ್ ಬೆಲೆ ಯಾವುದು? 18. ಹಾಗಾದ್ರೆ ಈ 18 ಏನಾಗುತ್ತೆ ಹೇಳ್ರಿ? ಎಫ್ ಒನ್ ಆಗುತ್ತಾ? 18ರ ಹಿಂದಿನ ಸಂಖ್ಯೆ ಎಷ್ಟು? 4, that is F naught. 18ರ ಮುಂದಿನ ಸಂಖ್ಯೆ ಎಷ್ಟು? 9, that is F two. L ಅಂದ್ರೆ ಎಫ್ ಮ್ಯಾಕ್ಸಿಮಮ್ ಇರ್ತದಲ್ಲ, ಅದು ಬಹುಲಕ. ಆ ಬಹುಲಕದ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ ಎಷ್ಟು ಹೇಳ್ರಿ? 4000. ಮತ್ತೆ ಇದು ವರ್ಗಾಂತರ ಎಷ್ಟು ಹೆಚ್ಚಿಗೆ ಆಗೈತೆ ಹೇಳ್ರಿ? ಒಂದೊಂದ್ ಸಾವಿರ ಹೆಚ್ಚಿಗೆ ಆಗಿಲ್ಲ ಇದು. 3000 4000, 4000 5000, ಅಂದ್ರೆ ಒಂದೊಂದ್ ಸಾವಿರ ಹೆಚ್ಚಿಗೆ ಆಗೈತೆ. ಅಂದ್ರೆ ಹೆಚ್ಚು ಅಂದ್ರೆ ಎಷ್ಟು? ವರ್ಗಾಂತರದ ಗಾತ್ರ, that is 1000. ಈಗ ನೀವೇನ್ ಮಾಡ್ಬೇಕಂದ್ರ ಈ F naught, F one, F two, L, H ನ ಬೆಲೆಗಳನ್ನ ಫಾರ್ಮುಲಾದೊಳಗೆ ಬರ್ಕೋಬೇಕು. ಅವಾಗ ಏನಾಗುತ್ತಂದ್ರೆ ಎಲ್ ಪ್ಲಸ್, ಎಲ್ ಪ್ಲಸ್ ಅಂದ್ರೆ ಏನಪ್ಪಾ? 4000 plus bracket start, F one ಅಂದ್ರೆ 18, 18 ಮೈನಸ್ 4 ಡಿವೈಡೆಡ್ ಬೈ 2 ಇಂಟು 18 ಅಂದ್ರೆ 2 ಇಂಟು 18 ಎಷ್ಟು? 18 ಹೇಳಿ 36 ಮೈನಸ್ 4 ಮೈನಸ್ 9, ಬ್ರಾಕೆಟ್ ಕಂಪ್ಲೀಟ್. ಎಚ್ ಅಂದ್ರೆ ಎಷ್ಟು ಹೇಳ್ರಿ? 1000. ನೆಕ್ಸ್ಟ್ ಕ್ಲಿಯರ್ ಆಗೈತೆ ಇದು ಬರ್ಕೊಂಡಿದ್ದೆ? ನೆಕ್ಸ್ಟ್ 4000 ಪ್ಲಸ್ 18ರಲ್ಲಿ 4 ಕಳೆದ್ರೆ ಎಷ್ಟು?
14. 18ರಾಗ 4 ಕಳೆದ್ರೆ ಎಷ್ಟಪ್ಪ? 14. ಮತ್ತೆ 36ರೊಳಗ 4 ಕಳಿ ಎಷ್ಟಾಗುತ್ತೆ? 32. 32ರಾಗ 10 ಕಳಿ 22 ಮೀನ್ಸ್ 23 ಆಗುತ್ತೆ. ಹೌದಾ? ಈಗ ನಮ್ಗೆ ಏನ್ ಮಾಡ್ಬೇಕಂದ್ರೆ 36ರಾಗ 4 ಕಳೆದ್ರೆ 32 ಆಗ್ತದೆ. ಈಗ 32ರಾಗ ಡೈರೆಕ್ಟ್ 9 ಕಳಿ ಅಂದ್ರೆ ತಲೆ ಓಡಂಗಿಲ್ಲ ಯಾರು. ಅದಕ್ಕೆ ನಾ ಏನ್ ಮಾಡ್ತೇನೆ ಅಂದ್ರೆ 32ರಾಗ 10 ಕಳೆದ್ ಬಿಡ್ತೇನೆ. 32ರಾಗ 10 ಕಳೆದು ಭಾಳ ಈಸಿ. ಯಾಕೆ ಹೇಳ್ರಿ? 32ರಾಗ 10 ಕಳೆದ್ರೆ ಎಷ್ಟು? 22. ಬಟ್ 10 ಕಳಿಬಾರ್ದು, 9 ಕಳಿದ್ರೆ 1 ಕೂಡಿಸ್ಕೊಂಡ್ಬಿಡ್ತೇನೆ. 22ಕ್ಕೆ 1 ಕೂಡಿಸಿದ್ರೆ ಎಷ್ಟು? 23. ಉತ್ತರ 23 ಬರ್ತೈತಿ. ಇಂಟು ಎಷ್ಟು? 1000. 1000 23 ಕ್ಯಾನ್ಸಲೇಷನ್ ಆಗಲ್ಲ, ಕಟ್ ತಗೋಲ್ಲ. ಅದಕ್ಕೆ ನಾ ಏನ್ ಮಾಡ್ತೇನೆ ಅಂದ್ರೆ 4000ಕ್ಕೆ 4000 ಬರ್ತೀನಪ್ಪ, ಪ್ಲಸ್ 14 ಇಂಟು 1000 14,000 ಡಿವೈಡೆಡ್ ಬೈ ಎಷ್ಟು? 23. ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ನೀವು 4000 ಬರೀರಿ, 14,000 ಡಿವೈಡೆಡ್ ಬೈ 23 ಭಾಗಾಕಾರ 23 ಮಗ್ಗಿ ಬರ್ಬೇಕು ನೋಡಿ. 23 ಮಗ್ಗಿ ಬಂತಂದ್ರೆ 23 ಹೊರಗೆ ಹಚ್ಚಿ 14,000 ಒಳಗೆ ಹಚ್ಚಿ ಇದನ್ನ ನೀವು ದಶಮಾಂಶ ಪರಿವರ್ತನೆ ಮಾಡ್ಬೇಕು. ಎಷ್ಟು ಬರ್ತದೆ ಹೇಳ್ರಪ್ಪ? ಕೇಳ್ರ, 4000 ಪ್ಲಸ್ 14,000 ಡಿವೈಡ್ ಬೈ 23, ಕ್ಯಾಲ್ಕುಲೇಟರ್ ಒಳಗೆ ಡಿವೈಡೆಡ್ ಬೈ ಮಾಡಿದ್ರೆ ಎಷ್ಟು ಬರ್ತಂದ್ರೆ 608.69. ನೀವು ಭಾಗಾಕಾರ ಮಾಡ್ಬೇಕಂದ್ರೆ ನೀವು ಸ್ಟೆಪ್ ಬೈ ಸ್ಟೆಪ್ ಸ್ಟಾರ್ಟಿಂಗ್ 200 206, ಆಮ್ಯಾಗ 200 ಪೂಜ್ಲೆ, ಆಮ್ಯಾಗ 208, ಪಾಯಿಂಟ್ ಕೊಟ್ಟು ಜೀರೋ ಉಳಿಸ್ಕೊಂಡು 206, 209, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಭಾಗಾಕಾರ ಬರ್ತೈತಿ. ನೀವು ಭಾಗಾಕಾರ ಮಾಡಿ ನೋಡ್ರಿ, ಆನ್ಸರ್ ಇಷ್ಟ ಬರ್ತೈತಿ. ಎಷ್ಟು? 608.69. ಇದನ್ನ ನೀವು ಯಾರಿಗೆ ಸೇರಿಸ್ಬೇಕು? 4000. 4000ಕ್ಕೆ 600 ಸೇರಿಸಿ ಎಷ್ಟಾಗುತ್ತೆ? 4608.69. ಇದು 4000ಕ್ಕೆ 608.69 ಸೇರಿಸಿದಾಗ ಬರುವಂತ ಉತ್ತರ. ಮತ್ತು ಇದು ಏನಿದು ಕೊಟ್ಟಂತ ದತ್ತಾಂಶದ ಬಹುಲಕ. ಚೆಕ್ ಮಾಡ್ರಿ ಆನ್ಸರ್. ಆರನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ. ಈ ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಬೇಕು ಮತ್ತೆ ಸರಾಸರಿಯನ್ನು ಕಂಡುಹಿಡಿ ಅಂತ ಹೇಳಿಲ್ಲ, ಕೇವಲ ಬಹುಲಕ ಅಷ್ಟೇ ಕಂಡುಹಿಡಿ ಅಂದ್ರೆ. ಹಾಗಾದ್ರೆ ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ F1, F0, F2, L, H ಈ ಬೆಲೆಗಳು ನಮ್ಗೆ ಗೊತ್ತಾಗಬೇಕು. ಎಫ್ ನಲ್ಲಿ ಮ್ಯಾಕ್ಸಿಮಮ್ ಬೆಲೆ ಎಷ್ಟು ಹೇಳ್ರಪ್ಪ? 20ರ, ಹೌದಲ್ಲ? ಎಫ್ ನಲ್ಲಿ ಮ್ಯಾಕ್ಸಿಮಮ್ ಬೆಲೆ 20. ಹಾಗಾದ್ರೆ F1 20 ಇರಲಿ, 20ರ ಮ್ಯಾಗಿನ ಸಂಖ್ಯೆ ಎಷ್ಟು? 12, that is F0. 20ರ ಮುಂದಿನ ಸಂಖ್ಯೆ ಎಷ್ಟು? 11, that is F2. L ಅಂದರೆ ಬಹುಲಕ ಇರುವ ವರ್ಗಾಂತರದ ಕೆಳಮಿತಿ ಎಷ್ಟು? 40. ಮತ್ತೆ ಎಚ್ ಅಂದ್ರೆ ವರ್ಗಾಂತರದ ಗಾತ್ರ ಎಷ್ಟು? 60ರಿಂದ 70, 50ರಿಂದ 60 ಅಂದ್ರೆ 10. ವರ್ಗಾಂತರದ ಗಾತ್ರ 10. ಈ ಎಲ್ಲಾ ಬೆಲೆಗಳನ್ನ ನೀವೇನ್ ಮಾಡ್ಬೇಕಂದ್ರೆ ಫಾರ್ಮುಲಾದ ಬರ್ಕೋಬೇಕು. ಎಲ್ ಅಂದ್ರೆ ಎಷ್ಟು? 40. 40 plus F1 minus F0 ಅಂದ್ರೆ 20 minus 12 divided by 2 F1. 2 F1 ಅಂದ್ರೆ 27, 40. F1 ಅಂದ್ರೆ 20, 27 ಎಷ್ಟಾಗುತ್ತೆ? 40. ಮೈನಸ್ F0 ಅಂದ್ರೆ 12, ಮೈನಸ್ F2 ಅಂದ್ರೆ ಎಷ್ಟು? 11. ಹೇಳ್ರಿ, F0 ಅಂದ್ರೆ 12, F2 ಅಂದ್ರೆ 11, 2 ಇಂಟು F1 ಅಂದ್ರೆ 27 ಎಷ್ಟು? 40. ಬ್ರಕೆಟ್ ಕಂಪ್ಲೀಟ್. H ಅಂದ್ರೆ ಎಷ್ಟು ಹೇಳ್ರಿ?
10.
10. ಈ ರೀತಿ ನೀವೇನ್ ಮಾಡ್ಬೇಕಂದ್ರೆ ಬಹುಲಕದ ಫಾರ್ಮುಲಾದಾಗ ಈ ಎಲ್ಲಾ ಬೆಲೆಗಳನ್ನ ನೀವು ಬರ್ಕೋಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕು? ಸ್ಟೆಪ್ ಬೈ ಸ್ಟೆಪ್ ಸಾಲ್ವ್ ಮಾಡ್ಬೇಕು. 40 ಪ್ಲಸ್ 20ರಾಗ 12 ಕಳೀರಿ, ಎಷ್ಟು? 8. ಹೀಗೆ ಮಾಡ್ಬೇಕಂದ್ರೆ 40ರಾಗ 12 ಕಳೀರಿ, ಎಷ್ಟಾಗುತ್ತಪ್ಪ?
38, 28.
38 ಆಗುತ್ತಾ? 28 ಆಗುತ್ತ? 28 ಆಗುತ್ತೆ. 28ರಾಗ 11 ಕಳೀರಿ, 17.
17.
ಬ್ರಾಕೆಟ್ ಕಂಪ್ಲೀಟ್ ಇಂಟು 10. ತಿಳಿತಾ? ನೆಕ್ಸ್ಟ್ ಏನಾಗುತ್ತೆ ಹೇಳ್ರಿ? ಈ 17 10 ಪರಸ್ಪರ ಏನಾಗಲ್ಲ, ಕ್ಯಾನ್ಸಲೇಷನ್ ಆಗಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ 40 ಪ್ಲಸ್ 8 ಹತ್ತಲೇ 80 ಡಿವೈಡೆಡ್ ಬೈ 17.
80.
ಈಗ ಏನ್ ಮಾಡ್ಬೇಕು? 40 ಪ್ಲಸ್ 80 ಡಿವೈಡೆಡ್ ಬೈ 17 ಅನ್ನ ದಶಮಾಂಶಕ್ಕೆ ಪರಿವರ್ತನೆ ಮಾಡಬೇಕು. ಯಾವ ರೀತಿ? 17 ಅನ್ನ ಹೊರಗಚ್ಬೇಕಾ, 80ನ್ನ ಒಳಗಚ್ಚಿ 17, ಹಾ, 17 ಹಾಕಲ್ಲಿ ಎಷ್ಟು ಬರ್ತದೆ?
ನಾಲ್ಕು. 60.
68. 4 7 28, 4 1 ಕರೆಕ್ಟ್. 10 8 ಕಳೆದ್ರೆ ಎಷ್ಟು? 2. 8 7 ಕಳೆದ್ರೆ 1. ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಏನ್ ಮಾಡ್ಬೇಕು ಹೇಳ್ರಪ್ಪ? ಪಾಯಿಂಟ್ ಕೊಟ್ಟು 0 ಎಷ್ಟು? 17 ಆರ್ಲೆ ಎಷ್ಟು? 17 ಆರ್ಲೆ ಬರ್ತಾ ಇಲ್ಲ, 17 ಏಳೆ ಬರ್ತದೆ.
17 17 17 ಏಳೆ.
ಎಷ್ಟು? 100.
19.
ಹಾ, 17 ಏಳೆ 119. ಉತ್ತರ ಎಷ್ಟು?
1.
1. 4.7.
7.
ನೆಕ್ಸ್ಟ್ 40 ಪ್ಲಸ್ 4.7 ಅಂದ್ರೆ ಎಷ್ಟಾಗುತ್ತೆ ನೋಡ್ರಿ?
44.7.
44.7. ಅರ್ಥ ಆಗತ್ತಲ್ಲ? ಈಗ ನಿಮ್ಗೆ 17ರ ಬಗ್ಗೆ ಬಂದ್ರೆ ಇದನ್ನ ಭಾಗಾಕಾರ ಮಾಡಿ ದಶಮಾಂಶ ಪರಿವರ್ತನೆ ಮಾಡಿ. ಇದೆಷ್ಟು? 4.1 ಎಷ್ಟು? 7, 4.7 ಅಷ್ಟೇ ಇಲ್ಲ, ಮುಂದೆ ಇನ್ನೊಂದು ಡಿಜಿಟ್ ಬರ್ತದೆ? ಇಲ್ಲ, ಇನ್ನೂ ಬರ್ತೈತೆ ಅದು.
0 ಬರ್ತದೆ.
4.70 ಬರ್ತೈತೆ ಅಂತ ತಿಳ್ಕೊರಿ. 4.70 ಹಚ್ಚು. ಅವಾಗ ಏನಾಗುತ್ತೆ? 40 ಪ್ಲಸ್ 4.70 ಆಡ್ ಮಾಡಿದ್ರೆ 44.70. ಅಂದ್ರೆ ಪಾಯಿಂಟ್ ಆದ್ಮೇಲೆ ಎರಡು ಡಿಜಿಟ್ ಹಚ್ಚಿದ್ರೆ ಅಕ್ಯುರಸಿ ಸಿಗುತ್ತೆ ಆನ್ಸರ್. ಇದು ಯಾವ ಲೆಕ್ಕ? ಇದು ಬಹುಲಕ.